ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟಕ ರಾಜ್ಯಕ್ಕೆ ಒಂದು ರೀತಿಯ ಗ್ರಹಣ ಆವರಿಸಿದೆ. ಆ ಗ್ರಹಣದ ಹೆಸರು siddaramaiah. ಅಧಿಕಾರಕ್ಕೆ ಬಂದು ಆರೇಳು ತಿಂಗಳಾದ್ರೂ ಕೂಡ ಒಂದೇ ಒಂದು ಯೋಜನೆಗೆ ಭೂಮಿ ಪೂಜೆ ಮಾಡಲಿಲ್ಲ. ಒಂದು ಕಡೆ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ, ಮತ್ತೊಂದು ಕಡೆ ಟ್ಯಾಕ್ಸ್ ಕಟ್ಟಿ ಕಟ್ಟಿ ಬಡಪಾಯಿಗಳು ಬಲಿಯಾಗ್ತಾ ಇದ್ದಾರೆ. siddaramaiah ನವರೇ, ತಮ್ಮ ಈ ಎಲ್ಲಾ ಅಪರಾಧಗಳನ್ನ ಮುಚ್ಚಿ ಹಾಕೋದಕ್ಕೆ ಅಂತ ಹೊಸ ನಾಟಕವನ್ನ ಶುರು ಮಾಡ್ಕೊಂಡಿದ್ದೀರಲ್ಲ, ನನ್ನ ತೆರಿಗೆ ನನ್ನ ಹಕ್ಕು ಅಂತ. ನಮ್ಮ ತೆರಿಗೆ ನಮ್ಮ ಹಣವನ್ನ ನೀವೇನ್ ಮಾಡಿದೀರಾ? ದಿಲ್ಲಿಗೆ ಹೋಗಿ ಕರ್ನಾಟಕದ ಪಾಲು ಕೇಳುವಂತಹ ನಾಟಕವನ್ನ ಮಾಡ್ತಾ ಇದ್ದೀರಲ್ಲ, ಇದನ್ನ ಹಿಂದೂಗಳು ನಿಮಗೆ ಕೇಳಿದ್ರೆ ಹೇಗಿರುತ್ತೆ? ಒಂದ್ಸಲ ಯೋಚನೆ ಮಾಡಿ ನೋಡೋಣ. ಹಿಂದೂಗಳು ಕಟ್ಟುವಂತಹ ಟ್ಯಾಕ್ಸ್ ದುಡ್ಡಲ್ಲಿ ಅಲ್ಪಸಂಖ್ಯಾತರಿಗೆ ಅಂತ ಬಾಚಿ ಬಾಚಿ ಕೊಡ್ತಾ ಇದ್ದೀರಲ್ಲ, ಇದು ಯಾವ ಸೀಮೆ ನ್ಯಾಯ? ಹಿಂದೂಗಳ ಟ್ಯಾಕ್ಸ್ ದುಡ್ಡಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಅಂತ ಹತ್ತು ಸಾವಿರ ಕೋಟಿ ಅನುದಾನ, ಅಲ್ಪಸಂಖ್ಯಾತ ನಿರುದ್ಯೋಗಿಗಳಿಗೆ ಬ್ಯಾಂಕ್ ಸಾಲದ ಮೇಲೆ ಒಂದು ಲಕ್ಷ ರು ಸಹಾಯಧನ, ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗೆ ಸಾವಿರ ಕೋಟಿ ರೂಪಾಯಿ ಅನುದಾನ, ಅಲ್ಪಸಂಖ್ಯಾತ ನಿರುದ್ಯೋಗಿಗಳ ವಾಹನ ಖರೀದಿ ಸಾಲಕ್ಕೆ ಮೂರು ಲಕ್ಷ ಸಹಾಯಧನ, ಅಲ್ಪಸಂಖ್ಯಾತ ಯುವಜನರಿಗೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೌಶಲ್ಯ ತರಬೇತಿ ಪ್ರಾರಂಭ, ಐವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ನೂರ ಇಪ್ಪತ್ತಾರು ಶಾದಿ ಮಹಲ್ ನಿರ್ಮಾಣ, ಅಲ್ಪಸಂಖ್ಯಾತರಿಗೆ ಹಜ್ ಭವನದಲ್ಲಿ ಉಚಿತ ಕೆಎಎಸ್ ಐಎಎಸ್ ಪರೀಕ್ಷೆ ತರಬೇತಿ, ಅದೇ ರೀತಿ ವಸತಿ ಸಹಿತ ವ್ಯವಸ್ಥೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿಶ್ವಮಟ್ಟದ ವಿವಿಗಳಲ್ಲಿ ಪದವಿ ಸ್ನಾತಕೋತ್ತರ ವ್ಯಾಸಂಗದ ಅನುಕೂಲಕ್ಕೆ ಶೂನ್ಯ ಬಡ್ಡಿ ದರದಲ್ಲಿ ಇಪ್ಪತ್ತು ಲಕ್ಷದವರೆಗೆ ಸಾಲ. ಇದನ್ನ ಕೇವಲ ಅಲ್ಪಸಂಖ್ಯಾತರಷ್ಟೇ ಕಟ್ಟಿದಂತಹ ಟ್ಯಾಕ್ಸ್ನಲ್ಲಿ ಕೊಟ್ಟಿರೋದಾ siddaramaiah ನವರೇ?
ರೈತರು ಬರ ಬಂದು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರೆ ಪ್ರಧಾನಿ modiji ಬಳಿ ಬರ ಪರಿಹಾರವನ್ನ ಕೇಳೋದಕ್ಕೆ ಐಷಾರಾಮಿ ವಿಮಾನದಲ್ಲಿ ಹೋಗಿ ಶೋಕಿ ಮಾಡ್ತೀರಾ? ನಿಮಗೆ ಬಡವರ ಬಗ್ಗೆ, ಈ ರಾಜ್ಯದ ಜನರ ಬಗ್ಗೆ ನಿಜಕ್ಕೂ ಕಾಳಜಿ ಇದೆಯಾ? ಕೇಂದ್ರ ಸರ್ಕಾರ ಕೊಟ್ಟಂತಹ ಅಕ್ಕಿಯನ್ನ ನಾನು ಅಕ್ಕಿ ಕೊಟ್ಟೆ ಅಂತ ಹೇಳ್ಕೊಂಡು ಸ್ವಯಂ ಘೋಷಿತ ಅನ್ನರಾಮಯ್ಯ ಆಗ್ತೀರಾ? ಈಗ ಮನೆ ಛಾವಣಿ ಮೇಲಿನ ಸೋಲಾರ್ ಪ್ಯಾನಲ್ಗೆ ಕೇಂದ್ರ ಸರ್ಕಾರ ಕೊಡುವಂತಹ ಸಬ್ಸಿಡಿಯನ್ನ ನಮ್ಮದು ಅನ್ನೋ ಹಾಗೆ ಪೋಸ್ಟ್ ಕೊಡುವಂತಹ ಜಾಹೀರಾತನ್ನ ಕೊಡ್ತೀರಾ? ನಿಮಗೆ ಫ್ರಂಟ್ ಪೇಜ್ನಲ್ಲಿ ಜಾಹೀರಾತನ್ನು ಕೊಡೋದಕ್ಕೆ ಹಣ ಇರುತ್ತೆ, ಆದ್ರೆ ಸದನದಲ್ಲಿ ಏನ್ ಹೇಳ್ತೀರಾ? ನಾನು ದುಡ್ಡಿನ ಗಿಡ ನೆಟ್ಟಿದ್ದೀನಾ ಅಂತ ಕೇಳ್ತೀರಾ ಅಲ್ವಾ?
ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ?
ಎಲೆಕ್ಷನ್ಗೂ ಮುಂಚೆ ನಂದಿನಿ ನಂದಿನಿ ಅಂತ ಜಪ ಮಾಡ್ತಾ ಇದ್ರಿ. ಗುಜರಾತಿಗಳು ನಮ್ಮ ನಂದಿನಿ ಬ್ರ್ಯಾಂಡಿನ ಕತ್ತನ್ನ ಹಿಸುಕ್ತಾ ಇದ್ದಾರೆ ಅಂತ ಹಾಲು ಉತ್ಪಾದಕರನ್ನ ಭಯಪಡಿಸಿದ್ರಿ. ಅದೇ ಈಗ ಅದೇ ಹಸುವಿನ ಕೆಚ್ಚಲಿಗೆ ಕೈಯನ್ನ ಹಾಕಿ ಅರ್ಧ ಹಾಲು ನೀವೇ ಕುಡಿತಾ ಇದ್ದೀರಲ್ವಾ ಸಿಎಂ siddaramaiah ನವರೇ? ಪ್ರತಿ ಲೀಟರ್ ಹಾಲಿನ ಮೇಲೆ ಮೂರು ರೂಪಾಯಿ ಹೆಚ್ಚಳ ಮಾಡಿ ರೈತರಿಗೆ ನೀಡ್ತಾ ಇದ್ದಂತ ಹಾಲಿನ ಪ್ರೋತ್ಸಾಹ ದರದಲ್ಲಿ ಒಂದು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಕಟ್ ಮಾಡ್ಕೊಂಡ್ರಿ. ಹಿಂದೆ bjp ಸರ್ಕಾರ ಇದ್ದಾಗ ಪ್ರತಿನಿತ್ಯ ಇಪ್ಪತ್ತ ಆರು ಲಕ್ಷ ರೈತರಿಂದ ಎಂಬತ್ತೈದು ಲಕ್ಷ ಲೀಟರ್ ಹಾಲು ಸಂಗ್ರಹ ಆಗ್ತಾ ಇತ್ತು. ಆದ್ರೆ congress ಸರ್ಕಾರ ಏಳ್ನೂರ ಹದಿನಾರು ಕೋಟಿ ಬಾಕಿ ಹಣವನ್ನ ಉಳಿಸ್ಕೊಂಡಿದ್ದಕ್ಕೆ ರಾಜ್ಯದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಸಂಗ್ರಹ ಕಡಿಮೆ ಆಗಿದೆ. ಇದಕ್ಕೆ ಉತ್ತರ ಕೊಡಿ siddaramaiah ನವರೇ, ಕೊಡಿ, ಇದಕ್ಕೆ ಉತ್ತರ ಕೊಡಿ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯವನ್ನ ಮಾಡ್ತಿದೆ ಅಂತ ಹೇಳ್ತೀರಲ್ಲ siddaramaiah ನವರೇ, ಎಸ್ ಜಿ ಎಸ್ ಟಿ ಅಲ್ಲಿ hundred percent, I G S T ಅಲ್ಲಿ fifty percent, C G S T ಅಲ್ಲಿ ಫಾರ್ಟಿ ಒನ್ ಪರ್ಸೆಂಟ್ ಬರುತ್ತಲ್ಲ, ಇದನ್ನೆಲ್ಲ ಏನು ಮಾಡಿದ್ರಿ ಸ್ವಾಮಿ? ನಿಮ್ಮ ಗ್ಯಾರಂಟಿಗಾಗಿ ಎಲ್ಲಾ ಹಣವನ್ನ ಸುರಿದು ಖಜಾನೆಯನ್ನ ಖಾಲಿ ಮಾಡಿ ಕೇಂದ್ರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದೀರಲ್ಲ, ಜನರನ್ನೇನ್ ದಡ್ರು ಅಂತ ಅನ್ಕೊಂಡ್ರ? ನಿಮ್ಮ ಲಾಜಿಕ್ಕಿಗೆ ಬರ್ತೀನಿ ಬೇಕಾದ್ರೆ. ನೀವು ಹೇಳ್ದ ಹಾಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಆದ್ರೆ ಬೆಂಗಳೂರಲ್ಲಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಆಗತ್ತೆ, ಉತ್ತರ ಕರ್ನಾಟಕದಲ್ಲಿ ಕಡಿಮೆ ಆಗತ್ತೆ. ಈಗ ಬೆಂಗಳೂರಿನವರು ನಮ್ಮ ಟ್ಯಾಕ್ಸ್ ನಮಗೆ ಸಿಗಬೇಕು, ಅದಕ್ಕೆ ಬೇರೆಯವರ ಹಕ್ಕಿಲ್ಲ ಅಂತ ಅಂದ್ರೆ ಉಳಿದವರ ಕಥೆ ಏನು? ಬೇರೆ ಬೇಡ ಬಿಡಿ, ನಿಮ್ಮ ಸರ್ಕಾರದಲ್ಲಿ ಒಂದಷ್ಟು ಇಲಾಖೆಗಳು ಇವೆಯಲ್ಲ, ಅವರು ಕೂಡ ನಿಮ್ಮ ಹಾಗೆ ನಮ್ಮ ಇಲಾಖೆ ನಮ್ಮ ಟ್ಯಾಕ್ಸ್, ನಮ್ಮನ್ನ ಸ್ವತಂತ್ರ ಇಲಾಖೆ ಮಾಡಿ ಅಂತ ಬಯಸಿದ್ರೆ ರಾಜ್ಯದ ಕಥೆ ಏನು? ನಮ್ಮ ಅಕ್ಕಪಕ್ಕದ ರಾಜ್ಯಗಳು ನಮ್ಮ ನೀರು ನಮಗೆ, ನಮ್ಮ ವಿದ್ಯುತ್ ನಮಗೆ, ನಮ್ಮ ರಾಜ್ಯದ ನೈಸರ್ಗಿಕ ಸಂಪತ್ತು ನಮಗೆ ಮಾತ್ರ ಸಿಗಬೇಕು ಅಂತ ಬಯಸಿದ್ರೆ ನಮ್ಮ ರಾಜ್ಯದ ಕಥೆ ಏನು? ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ನೀವು ನಿಮ್ಮ ಡಿ ಕೆ she ಸೇರಿ ನಮ್ಮ ರಾಜ್ಯದ ಹಣವನ್ನ ಪಾರ್ಟಿ ಫಂಡ್ಗಾಗಿ ನಿಮ್ಮ ಇಟಲಿ ಮಾತೆಗೆ ಕೊಡದೆ ಹೋದ್ರೆ ನಿಮ್ಮ ಪಕ್ಷದ ಕತೆ ಏನು? ಹೀಗೆ ನಮ್ಮಲ್ಲೂ ಸಾಕಷ್ಟು ಪ್ರಶ್ನೆಗಳು ಇವೆ. siddaramaiah ನವರೇ, ಉತ್ತರಿಸುವ ತಾಕತ್ತು ನಿಮಗೆ ಇದೆಯಾ? ನಿಮ್ಮ ಹುಳುಕುಗಳನ್ನು ಮುಚ್ಚಿ ಹಾಕೋದಕ್ಕೆ ದಯವಿಟ್ಟು ಇಂತಹ ನಾಟಕವನ್ನ ಮಾಡಬೇಡಿ. ಈ ದೇಶವನ್ನ ಉತ್ತರ ದಕ್ಷಿಣ ಅಂತ ಒಡೆಯೋದಕ್ಕೆ ನೀವಲ್ಲ, ನಿಮ್ಮ ಮಗನಿಂದ ಕೂಡ ಸಾಧ್ಯ ಇಲ್ಲ. Mind it.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.